Hi guys, welcome back to Hema Sandesh YouTube channel. ಈ ತಿಂಗಳು ಸ್ವಲ್ಪ ಜಾಸ್ತಿನೇ ಬ್ಯುಸಿ ಇದ್ದಿದ್ದರಿಂದ ನಾವು ಹೆಚ್ಚು ವೀಡಿಯೋಗಳನ್ನ ಹಾಕೋಕ್ಕಾಗಲಿಲ್ಲ. ಬಟ್ ನವರಾತ್ರಿ ನಾವು ಹೇಗೆ ಆಚರಿಸಿದ್ವಿ ಅಂತ ಹೇಳಿ ಇದು ಒಂದು ವಿಡಿಯೋ ಇವತ್ತಿಂದು.
ಅಕ್ಷತೆ
ಹೂವು, ಅಕ್ಷತೆ.
ಸಂಕಲ್ಪ ಮಾಡ್ಕೊಳ್ಳಿ. ಸಮರ್ಪಯಾಮಿ, ನೈವೇದ್ಯಂ ಸಮರ್ಪಯಾಮಿ, ನೈವೇದ್ಯಂ. ಪೂಜೆ ಅಂತೂ ತುಂಬ ಚೆನ್ನಾಗಾಗಿದೆ, ತುಂಬ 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 ಚೆನ್ನಾಗಾಗಿದೆ.
ಇದೆಲ್ಲ ಹಿಂಗೆ ಇಲ್ಲ.
ಕಟ್ಟಮ್ಮ ನಿಂಬೆಹಣ್ಣು.
ಇದ್ದ.
ಸ್ಯಾಂಡಿ ಏರ್ಸಿರೋದದು ಎಲ್ಲಿ ತೋರ್ಸ ಒಂದ್ಸಲ.
ನಿಂಬೆಹಣ್ಣು, ನಿಂಬೆಹಣ್ಣು.
ಇದೆಲ್ಲ ನೋಡಿದ್ರೆ ಭಯ ಬೀಳ್ತಾರೆ ಜನ ಇಲ್ಲಿ.
ಏನಾಗಲ್ಲ ಕಟ್. ಇವಾಗ ಪೂಜೆ ಮುಗಿಸ್ಕೊಂಡು ತಿಂಡಿ ಮಾಡಿಕೊಂಡು ಆಫೀಸ್ಗೆ ಹೊರಡ್ಬೇಕು ಅಲ್ವಾ ಸ್ಯಾಂಡಿ?
ಲೇಟ್ ಆಯಿತು.
ಶಬಾಷ್, ಕೈ ಮುಗಿ.
ಮುಗೀತಾ ನಿಮ್ಮದು? ಈಗೇನು ಮಾಡಬೇಕು?
ಇವಾಗ ನೀವು ಕಾರ್ ಮುಂದೆ ಬಿಟ್ಟರೆ ಇಲ್ಲ, ಯಾರು ಸ್ವೀಟ್ ಕೊಡೋಕ್ಕೆ ಇಲ್ಲ.
ಎಲ್ಲಿ ಸಿಗ್ತಾ ಕೊಡೋಣ. ಫಸ್ಟ್ ನನಗೆ ಕೊಟ್ಟಿಲ್ಲ. ಹ್ಞೂ.
ತಿಂಡಿನೂ ರೆಡಿ ಆಯಿತು, ಸ್ವಲ್ಪ ರೆಸ್ಟ್ ಮಾಡಬೇಕು. ಫೋನ್ ಮಾಡಿ ಆಯಿತಾ? Bye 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 bye. Tea ಕುಡಿಬೇಕು. ಓ ಬಾಯ್ ಮಾ. ಸ್ವೀಟ್ ಕೊಟ್ಟು ಖಾಲಿ ಮಾಡಿಬಿಡು. ಗೈಸ್, ನಂದು ತಿಂಡಿ ಆಯಿತು. ಕಿಚನೆಲ್ಲ ಕ್ಲೀನ್ ಮಾಡಬೇಕಿತ್ತು, ಸ್ವಲ್ಪ ಕ್ಲೀನ್ ಮಾಡಿದೆ. ಇವಾಗ ಮಲ್ಕೋಬೇಕು, ನಿದ್ದೆ ಬರ್ತಿದೆ ನನಗಂತೂ. ಸೊ ಸಂಜೆ ಫಂಕ್ಷನ್ ಇದೆ ಅನಿಸುತ್ತೆ, ಮುಗ್ದೋಗಿದೆಯೋ ಇಲ್ವೋ ಗೊತ್ತಿಲ್ಲ. ನಿನ್ನೆವರೆಗೂ ಇತ್ತು. ಸೊ ನಾಳೆ ಇವತ್ತು ನೋಡಬೇಕು. ಇವತ್ತಿದ್ರೆ ಖಂಡಿತ ಹೋಗ್ತೀನಿ ನಾನು. ಸೊ ನಿಮಗೂ ತೋರಿಸ್ತೀನಿ. ಓಕೆ ಗೈಸ್, ಆಮೇಲೆ ಸಿಗ್ತೀನಿ. ಬಾಯ್ ಬಾಯ್. ಗೈಸ್, ಪೂಜೆ ಮಾಡಬೇಕಾದ್ರೆ ಜೋಡಿಸೋದು ಒಂದಾದರೆ, ಪೂಜೆ ಎಲ್ಲ ಆದಮೇಲೆ ಎತ್ತಿಡೋದಿದೆಯಲ್ಲ ಅದು ಒಂದು. ಸೊ ಇವತ್ತು ಸಕ್ಕತ್ತಾಗಿರುತ್ತೆ ಅಲ್ಲಿ, ತುಂಬ ಚೆನ್ನಾಗಿರುತ್ತೆ. ಪೂಜೆ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಎಲ್ಲ ಚೆನ್ನಾಗಿರುತ್ತೆ. ಬಟ್ ಜನ ಬರಲ್ಲ ಅನಿಸುತ್ತೆ, ಯಾಕೆಂದರೆ ಬರ್ತಾರೆ, ಅಯ್ಯೋ ಅವರಂತೂ ಬರ್ತಾರೆ. ಬಟ್ ನಾವು ಹೋಗೋದಕ್ಕೆ ಸ್ವಲ್ಪ ಯೋಚನೆ ಮಾಡ್ತೀವಿ. ಬಟ್ ಅವರಂತೂ ಮಳೆಲೇ ಡ್ಯಾನ್ಸ್ ಮಾಡ್ತಾರೆ. ಒಂದು ಮಧ್ಯರಾತ್ರಿ 2 ಗಂಟೆವರೆಗೂ ಡ್ಯಾನ್ಸ್ ಮಾಡ್ತಲೇ ಇರ್ತಾರೆ ಮಳೆಲೇ. ಸೊ ಇವತ್ತು ಲಾಸ್ಟು ತುಂಬ ಚೆನ್ನಾಗಿರುತ್ತಂತೆ, ಹೋಗಬೇಕು. ಸಂಜೆ ಪೂಜೆ ಆಯಿತು. ಇವಾಗ ನಾನು ರೆಡಿ ಆಗಿಬಿಟ್ಟು ಅಲ್ಲಿ ಹೋಗಬೇಕು ಫಂಕ್ಷನ್ ಹತ್ರ.
The flavors of Kathiawad, Gujarat.
So ಮನೆಗೆ ಬಂದು ಇವಾಗ ಮಲ್ಕೋಬೇಕು. ನಾಳೆ ಮಾಮೂಲಿ ಕೆಲಸ, ಬೇಗ ಎದ್ದೇಳಬೇಕು. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Hema Sandesh YouTube channel subscribe ಮಾಡಿ. Bye bye, take care.